ಗುಜರಿಗೆ ಯಾವುದು ಗಾಡಿ ಅಂತ ತೊಗೊಂಡು ಹೋಗ್ತೀನಿ ಅಂತ ಬಂದು ನಾನು ಅವಳಿಗೆ ಫಾಲೋ ಮಾಡ್ಕೊಂಬಂದೆ. ಫಾಲೋ ಮಾಡ್ಕೊಂಬಂದೆ, ಅಲ್ಲಿ ಬೈಪಾಸಲ್ಲಿ ಮಿಸ್ ಆಗಿಬಿಟ್ಲು ಅವಳು. ಮಿಸ್ಸಾಗಿ ಮತ್ತು ನಾವು ಫಾಲೋ ಮಾಡ್ಕೊಂಬಂದಾಗ ಇಲ್ಲಿ ಪಾರ್ಕಿಗೆ ಬಂದಿರ್ ಬಂದಿರ್ಬೋದು ಅಂತ ಹೇಳಿ ನಾನು ಬಸವನಗುಡಿ ಪಾರ್ಕಲ್ಲಿ ಬಂದೆ, ಮಗಳು ಕರ್ಕೊಂಬಂದಿರೋದಂತ. ಅಲ್ಲೂ ಇದ್ದಿಲ್ಲ. ಫೋನ್ ಮಾಡಿದಾಗ ಅಲ್ಲಿ ಎಲ್ಲೋ ಫಂಕ್ಷನ್ ನಡೀತಾ ಇದೆ, ಅಲ್ಲಿ ಇದ್ದೀನಿ ಅಂತ ಹೇಳಿದ್ರು. ಅಷ್ಟರಲ್ಲೇ ನಾನು ಹೋಗೋ ತನಕ ಅವಳು ಮತ್ತೊಬ್ಬ ಫೋನ್ ಮಾಡಿದ್ರು, ಸ್ಟೇಷನಿಗೆ ಕರ್ಕೊಂಡು ಹೋಗಿದ್ದಾರೆ ಅಂತ ಹೇಳಿ. ಸ್ಟೇಷನಿಗೆ ಕರ್ಕೊಂಡು ಹೋಗಿದ್ದು ಅಂತ ಹೇಳಿ ನಾನು ಯಾವುದಾದ್ರು ಕೋಟೆ ಪೊಲೀಸ್ ಸ್ಟೇಷನ್ ಹೋದೆ, ಅಲ್ಲೂ ಇದ್ದಿಲ್ಲ ಅವರು. ಅಲ್ಲಿಂದ ಮತ್ತೆ ನಾನು ಇಲ್ಲಿಗೆ ಬಂದೆ. ಬಂದು ಮತ್ತೆ ಡಾಕ್ಯುಮೆಂಟ್ಸ್ ಕೇಳಿದ್ರು ಅವರು. ಸ್ವಲ್ಪ ಟ್ರೀಟ್ಮೆಂಟ್ ಕೊಡಿಸಿದ್ರು. ಅವಳು ಸ್ವಲ್ಪ ಮೆಂಟಲಿ ಸ್ವಲ್ಪ ಡಿಸ್ಟರ್ಬ್ ಆಗಿದ್ದಾಳೆ. ಮದುವೆ ಆದಮೇಲೆ ಸ್ವಲ್ಪ ಹೆಚ್ಚು ಎರಡು ಸಾವಿರ ಹದಿನೆಂಟರಿಂದ ನಾವು ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ವಿ. ಈ ಮಾನಸ, ಓಪನ್ ಮೈಂಡ್, ಆಮೇಲೆ ಶ್ರೀಧರ್, ಆಮೇಲೆ ಮಣಿಪಾಲ್, ಆಮೇಲೆ ದಾವಣಗೆರೆ ಬಾಪೂಜಿ, ಎಲ್ಲ ಕಡೆ ತಿರುಗಿಸಿವಿ. ಮತ್ತೀಗ ಮಣಿಪಾಲ್ ಅಡ್ಮಿಟ್ ಮಾಡಿಸ್ಬೇಕಂತ ಇದ್ದೀವಿ ಅಪ್ಪ ಹೋಗಿ. ಹಾಗಾಗಿ ಸ್ವಲ್ಪ ಮೆಂಟಲಿ ಡಿಸ್ಟರ್ಬ್ ಆಗಿದ್ದಾಳೆ ಅವಳು. ಸ್ವಲ್ಪ ಏನು ಏನು ಮಾಡ್ತಾರೆ ಅವಳಿಗೆ ಗೊತ್ತಾಗಲ್ಲ. ಮನೆಯೆಲ್ಲ ವಸ್ತು ಎಲ್ಲ ಹೊಡೆದು ಹಾಕೋದು, ಅದು ಹಾಕೋದು, ಟೀ ಹೊಡೆದು ಹೊಡೆಯೋದು, ಗಾಡಿ ಹೊಡೆಯೋದು, ಅದು ಗಾಡಿ ಹೊಡೆದ ನೋಡಿ ಅಲ್ಲಿದೆ. ಸುಮ್ಮನೆ ಮನಸ್ಸಿಗೆ ಏನು ಅದು ಮಾಡೋದು, ಯಾರ ಮಾತು ಕೇಳಲ್ಲ, ಅವ್ರು ಹೇಳಿದ್ದಾಗಬೇಕು. ನನಗೆ ಫಸ್ಟ್ ಮ ಈಗ ಸಣ್ಣ ಮಗಳು ಮದುವೆ ಆಗಿ ಒಂದನೇ ತಾರೀಕು ಮದುವೆ ಆಗಿದೆ. ಇವಾಗಲೂ ಮಕ್ಕ ಕಳ್ಸ್ರಿ ಅಂತಾರೆ. ನಾವು ಎಲ್ಲಿ ಕಳ್ಸೋಕಾಗುತ್ತೆ ಸರ್? ಅದು ಅಷ್ಟು ಬೇಗ ದುಡ್ಡು ಎಲ್ಲ ಖಾಲಿಯಾಗಿರುತ್ತೆ ನಮ್ಮ ಅದು ಮದುವೆ ಮಾಡಿ. ಈ ಒಂದೇ ಸರಿ ಮಕ್ಕನ್ ಸುಮ್ಮನೆ ಆಗುತ್ತೆ ಅದು, ಅದಕ್ಕೆ ಪ್ರೊಸೆಸ್ ಇರುತ್ತೆ. ಅದು ಯಾವ್ದು ಮಾತು ಕೇಳಲ್ಲ, ಸುಮ್ಮನೆ ಅವಳು ಏನು ಹೇಳ್ತ ಅದೇ.
ಅಲ್ಲ, ಏನು ಸಮಸ್ಯೆ, ಏನಕ್ಕಾಗಿ ಯಾಕೆ ಹಂಗಾಯ್ತು? ಮಾನಸಿಕ ಅಸ್ವಸ್ಥ ಯಾಕಾಯ್ತು?
ಕೆಲವರು ಮಾಟ ಮಂತ್ರ ಮಾಡಿದ್ರು ಅಂತಾರೆ, ಅದು ತೋರಿಸಿದ್ವಿ. ಅದು ಕೆಲವು ಗುರುಗಳ ಹತ್ರ ಹೋದರೆ ಅದೇನು ಮೈಯಾಗ ಬಂದು ಇದಾಗ ಸರ್, ಮೈಯಾಗ ಯಾರು ಬರ್ತಾರಲ್ಲ ಆ ಥರ ಕುಡ್ದಾಡ್ತಾಳೆ, ಕೀಚ ಕಿರ್ಚಾಡ್ತಾಳೆ. ಅದು ಭಾಳ, ಅದಕ್ಕೂ ಭಾಳ ಖರ್ಚು ಮಾಡಿದ್ದೀವಿ. ಹೆಚ್ಚು ಕಡೆ ಅದಕ್ಕೊಂದು ಲಕ್ಷ ಹೋಗಿರ್ಬೇಕು ನಾವು ಮಾಟ ಮಾಟ ಮಂತ್ರಕ್ಕೆ. ಹರಿಹರ ಅಂತೆ, ದಾವಣಗೆರೆ ಅಂತೆ, ಲಕ್ಷ್ಮೀಶ್ವರ ಅಂತೆ, ಎಲ್ಲ ಕಡೆ ಕರ್ಕೊಂಡು ಹೋಗಿದ್ವಿ. ಮತ್ತು ಇಲ್ಲಿ ಮಣಿಪಾಲ್ ಮೊನ್ನೆ ಇಲ್ಲೊಂದು local D F D centre phone ಮಾಡಿದ್ವಿ, ಅವ್ರು ಟ್ವೆಂಟಿ ಫೈವ್ ಡೇಸ್ ಇರಬೇಕಂತ ಹೇಳಿದ್ರು. ಅಲ್ಲಿ ಜೆಂಟ್ಸ್ ಇದ್ದಾರಂತೆ, ಬರೀ ಲೇಡೀಸ್ ಇಲ್ಲ ಅಂತ ಹೇಳಿ ನಾವು ಸುಮ್ಮನೆ ಆಗಿದ್ದೀವಿ ಸರ್. ಈಗ ಮೂರು ಮಕ್ಕಳಿದ್ದಾವೆ.
ಅಲ್ಲ, ಮಗು ಇದೆ, ಮ ಮೂರು ಮಕ್ಕಳಿದ್ದಾರೆ.
ಹಾಂ, ಏನು ಒಂದು ಮಗು ಹಾಲು ಕುಡಿತಾ ಇದೆ.
ಹಾಂ,
ಈಗ ಅವಳು ಗಂಡನ ಮನೆ ಇಲ್ಲ, ಹತ್ತು ತಿಂಗಳು ನಮ್ಮ ಮನೆಗೆ ಇರೋದು, ಹತ್ತು ತಿಂಗಳು ನಮ್ಮ ಮನೆಗೆ ಇರೋದು. ನಾ ಅವರು ಫಾರ್ಮೆಟಿಕಲ್ ಇದು ಸರ್, ಅದು ಮೆಡಿ ಮೆಡಿಕಲ್ ರಪ್.
ಅವ್ರ ಗಂಡ ಏನು ಮಾಡ್ತಾರೆ?
ಎರಡು ಸಾವಿರ ಹದಿನಾರಲ್ಲಿ ಆಗಿದ್ದು. ಸುಮ್ಮನೆ ಗಲಾಟೆ ಆಗೋದು, ಬರೋದು, ಹೋಗೋದು. ಒಂದು ನಾವು ರಿಟೈರ್ಡ್ ಆಗಿದ್ದೀನಿ, ಗೌರ್ಮೆಂಟ್ ಪಾಲಿಟೆಕ್ನಿಕ್ ಲೈಬ್ರರಿ ನಾನು ರಿಟೈರ್ಡ್ ಆಗಿದ್ದೀನಿ. ರಿಟೈರ್ಡ್ ಆಗಿ ಇವ್ರದ್ದೇ ನೋಡ್ಕೊತಾ ಇದ್ದೀನಿ ನಾನು ಅಷ್ಟೇ. ನಮ್ಮ ಮನೆಯವ್ರು ಗೌರ್ಮೆಂಟ್ ಟೀಚರ್, ಅವರು ಟೀಚರ್ ಕೆಲಸ ಹೋಗ್ಬಿಡ್ತಾರೆ, ಶಿರೂರು ವರ್ಕ್ ಮಾಡ್ತಾರೆ ಅವರು. ಹಾಗಾಗಿ ಸ್ವಲ್ಪ ತೊಂದರೆ ಆಗ್ತಿದೆ ಸರ್. ಸ್ವಲ್ಪ ಅದೇ ಸ್ವಲ್ಪ ಮೆಂಟಲಿ ಡಿಸ್ಟರ್ಬ್ ಮಾಡಿ ಅದೇ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ ನಾವು. ರಿಕ್ವೆಸ್ಟ್ ಮಾಡ್ಕೊಂಡಾಗ ಸ್ವಲ್ಪ ಏನು ನೆಕ್ಸ್ಟಿಂಗ್ ಆಗಬಾರ್ದು ಅಂತ ಹೇಳಿದ್ದಾರೆ. ನಾವು ಸ್ವಲ್ಪ ನೋ ಫಾಲೋ ಮಾಡಿ ನೋಡ್ಕೊಳ್ತಾ ಇರ್ಬೇಕು ಸರ್ ನಾವೇ. ನಾವು ಮೂರ್ನಾಲ್ಕು ಸರಿ ನಾವೇ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಸರ್ ಪೊಲೀಸ್ನವರಿಗೆ. ಪೊಲೀಸ್ನವ್ರು ಬಂದವರು ಅಲ್ಲಿ ಏನು ಹೇಳ್ತಾರೆ, ಫಸ್ಟ್ ಮೆಂಟಲಿ ಟ್ರೀಟ್ಮೆಂಟ್ ಕೊಡಿರಿ, ಆಮೇಲೆ ಇದು ಮಾಡ್ರಿ ಅಂತ. ನಾವು ಒಂದು ತಿಂಗಳು ಹಾಗೆ ತೊಗೊಂಡೋಗಿ ನೀವೇ ಹಾಕ್ರಿ ಅಂತ ನಾವು ಪೊಲೀಸ್ನಿಗೆ ನಾವೇ ಹೇಳಿದ್ವಿ, ಖುದ್ದು ಹೇಳಿದ್ದೀವಿ ಅವ್ರಿಗೆ. ಮೊನ್ನೆ ಪೊಲೀಸ್ನವ್ರು ಬಂದಾಗ, ಯಾವ ಸರ್ ಅಲ್ಲಿ ಇದೆಯಲ್ಲ, ಅಲ್ಲಿ ಬೈಪ್ ಆ ಕಡೆ ಆ ಸ್ಟೇಷನ್ ಅದು ಗಂಗಾನಗರ್, ತುಂಗನಗರ್, ಹಾಂ ತುಂಗನಗರ್ ಸ್ಟೇಷನವರು.
ತುಂಗನಗರ.
ಅವ್ರು ಬಂದಿದ್ದರು. ಮತ್ತು ಮ ನೂರ ಹನ್ನೆರಡು ಎರಡು ಸತಿ ಕರೆಸಿದ್ವಿ. ಅವರೇನು ನಾವೇ ಒಂದು ತಿಂಗಳು ಇಟ್ಕೊಳ್ರಿ ಸರಿಯಾಗ್ತಾಳೆ ಅಂತ ಹೇಳಿದ್ರೆ ಅವರು ಒಪ್ತಾಯಿಲ್ಲ ಪೊಲೀಸ್ನವರು. ಫಸ್ಟು ಟ್ರೀಟ್ಮೆಂಟ್ ಆಗಬೇಕು ಅವಳಿಗೆ, ಆಮೇಲೆ ಇದು ಮಾಡ್ರಿ.
ಗಾಡಿ ಯಾರ್ದದು? ಗಾಡಿ ತೊಗೊಂಡು ಹಂಗೆ ಬಂದ್ಬಿಟ್ಟಿರಲ್ಲ.
ಗಾಡಿ ಅವಳದೇ ಅದು, ಅದು ಓದ್ಬೇಕಾದ್ರೆ ತೊಗೊಂಡಿದ್ದು ಗಾಡಿ ಅಲ್ಲಿ ದಾವಣಗೆರೆಯಲ್ಲಿ ಇತ್ತದು.
ಹಾಂ.
ಲಾಕ್ಡೌನಿಂದ ಅಲ್ಲಿ ಬಿಸಾಕಿದ್ದು ನಾನು ಕಾಲೇಜಲ್ಲಿ. ಮೊನ್ನೆ ಹೋಗ್ತಂದ್ರೆ ನಮ್ಮ ಅಕ್ಕರ ಮನೆಗೆ ಇಟ್ಟಿದ್ದೆ, ಎಲ್ಲೆಲ್ಲಿ ಬೇಕು ತಗೊಂಡು ಹೋಗ್ತಾಳೆ ಅಂತ ಹೇಳಿ. ನಿನ್ನೆ ತೊಗೊಂಡೋಗಿ ಹೊಡೆದಾಳು, ಗಾಡಿ ಹೊಡೆದ್ಬಿಟ್ಟಾಳು ಅವಳು. ಆಮೇಲೆ ಗ ನಮ್ಮ ಅಕ್ಕರ ಮನೆಗೆ ಇತ್ತದು. ಹೆಚ್ಚು ಕಡಿಮೆ ಈ ಮನೆ ಮದುವೆ ಇತ್ತಲ್ಲ, ಸ್ವಲ್ಪ ಸಿಲಿಂಡರು ಸಾಮಾನು ತರಕ್ಕೆ ಅಂತ ನಾನು ನಮ್ಮ ಅಕ್ಕರ ಮನೆ ತಂದು ಮತ್ತೆ ಇವತ್ತು ತಗೊಂಡು ಹೋಗ್ತಿದ್ದೆ ವಾಪಸ್ ಭದ್ರಾವತಿಗೆ. ವಾಪಸ್ ತೊಗೊಂಡು ಹೋಗ್ತಿದ್ದೆ. ಅದು ಸ್ವಲ್ಪ ರಿಪೇರಿ ಮಾಡ್ಕೊಂಡು ಹೋಗೋಣ ಅಂತ ಅವಳೇ ಸ್ವಲ್ಪ ಬ ಹೋಗ್ತೀನಿ ಅಂತ ತೊಗೊಂಡಿದ್ದೆ ಸರ್. ಅದು ಭದ್ರಾವತಿಗೆ ಇತ್ತು ಗಾಡಿ, ನಮ್ಮ ಅಕ್ಕರ ಮನೆಗೆ ನಿಲ್ಲಿಸಿ ಬಂತೀನಿ ಗಾಡಿ ನಾನು. ಅದು ಮಾರೋಕ್ಕೆ ಕೆಲವು ಬ್ರೋಕರಿಗೆ ಹೇಳಿದೆ ನಾನು. ಅವರು ಮಗ ಮಗ ಯಾರು
ಆಮೇಲೆ ಅವ್ರ ಜೊತೆಗೆ ಒಬ್ಬ ಹುಡುಗ ಬಂದ ನಮ್ಮ ಅಂಗಡಿ, ನಿಮ್ಮ ಮಗನಾ? ಅಲ್ಲ, ಇನ್ನೊಂದು ಇನ್ನೊಬ್ಬ ಹುಡುಗ.
ಆ ಗುಂಗುರು ಕೂದಲು ಹುಡುಗ, ನಮ್ಮ ಭಾಮೈದ್ನ ಮಗ ಅವನು, ಭಾಮೈದ್ನ ಮಗ.
ಹಾಂ ಹಾಂ.
ಅವರು ಅಪ್ಪನೂ ಹೈಸ್ಕೂಲ್ ಕ್ಲರ್ಕ್ ಆಗಿದ್ದರು. ಅವ್ರು ತೀರೋದ್ಮೇಲೆ ಇಲ್ಲಿದ್ದಾನೆ ಅವನು. ಭಾಮೈದ್ನ ಮಗ ಅವನು ಏಜೆನ್ಸಿಯಲ್ಲಿ ಕೆಲಸ ಮಾಡ್ತಾನೆ, ಏಜೆನ್ಸಿಯಲ್ಲಿ ಕೆಲಸ ಮಾಡ್ತಾನೆ ಅವನು. ಅವನು ಇದ್ದಿಲ್ಲ, ಅವ್ರು ಯಾರು ನೀವು ಇಟ್ಕೊಂಬರ್ಬೇಕಾದ್ರೆ ನೋಡಿದ್ನಂತೆ ಅವನು. ಅಂಗಡಿಗೆ ಸಾಮಾನು ಹಾಕಕ್ಕೆ ಹೋಗ್ತಾನೆ ಅವನು, ಹಾಗಾಗಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.